ಪೊಲೀಸ್ ಇಲಾಖೆನಲ್ಲಿ ADGP ಆಗೋದ್ರೆ ನಿಮ್ಗೇನು ಕೊಂಬಿಲ್ಲ ಅಂತ ಚಮಚಾಗಿರಿ ಮಾಡುವಂತ ಕೆಲವು ಅಧಿಕಾರಿಗಳಿದ್ದೀರಿ, ಒಳ್ಳೆಯವರಿದ್ದೀರಿ, ಇಲ್ಲ ಅಂತ ಹೇಳಲ್ಲ. ನೀವು ಈ ಪದ ಬಳಕೆ, ನೀವು ಪ್ರಮಾಣ ವಚನ ಸ್ವೀಕರಿಸುವಂತ ಸಂದರ್ಭದಲ್ಲಿ ಗೊತ್ತಿಲ್ವಾ ನಿಮಗೆ? ಏನ್ ಮೇಯ್ತಾ ಇದ್ದೀರಿ? 5 ವರ್ಷ ಆದ್ಮೇಲೆ ಇನ್ನೂ 6 ವರ್ಷ ಇಲ್ಲೇ ಇದ್ದೀರಲ್ಲ, Karnataka ಹಂದಿ ಥರ ಮೇಯಕ್ಕಿದ್ದೀರಾ ನೀವು? ಮೊದಲು ನಿಮ್ಮ ಕುಟುಂಬದ ಆಸ್ತಿಯನ್ನು ಬಹಿರಂಗಪಡಿಸಿ. ಪೊಲೀಸ್ ಇಲಾಖೆನಲ್ಲಿ ADGP ಆಗೋದ್ರೆ ನಿಮ್ಗೇನು ಕೊಂಬಿಲ್ಲ. ನೀವು ಒಬ್ಬ ಸರ್ಕಾರಿ ನೌಕರ, ರೀತಿ ನೀತಿ ಇರಬೇಕು. ತಕ್ಷಣ DG and IG ಅವರು ಎಕ್ಸ್ಪ್ಲನೇಷನ್ ಕೇಳಬೇಕು, ಈ ಮನುಷ್ಯನ ಅಮಾನತ್ ಮಾಡಬೇಕು, CS ಅವರು ವರದಿ ಕೇಳಬೇಕು. ಪ್ರೋಟೋಕಾಲ್ ಅನ್ನುವಂಥ ವ್ಯವಸ್ಥೆ ಗೊತ್ತಾಯ್ತಾ ಇವ್ರಿಗೆ? ಕೆಲವು ನಮ್ಮ ಸ್ನೇಹಿತರು ಕುಮ್ಮಕ್ಕಿಂದ ಮಾಡಿದಿರೇನೋ ಅನ್ನೋ ಅನುಮಾನ. ಆದರೆ ಅಧಿಕಾರ ಯಾರಿಗೂ ಶಾಶ್ವತ ಅಲ್ಲ. Karnataka ರಾಜ್ಯದ ಇತಿಹಾಸದಲ್ಲಿ ಇಂಥ ವ್ಯವಸ್ಥೆನ ನಾವು ಯಾವತ್ತೂ ಕಂಡಿರಲಿಲ್ಲ. ಗವರ್ನರ್ ಬಗ್ಗೆ ಆರೋಪ ಮಾಡಿದ್ದಾರೆ. ಅದೇ ರೀತಿ ಒಂದು ತನಿಖಾ ಸಂಸ್ಥೆಯ ಮುಖ್ಯಸ್ಥರ ಮೇಲೆ ಅನುಮಾನ ಬಂದಾಗ ಕಾನೂನು ಹೋರಾಟ ಒಂದು ಕಡೆ ಆದರೆ ದೇಶದ ಸಚಿವರಾದಂಥವರು ಜನರಿಗೆ ಆಗಿರ್ತಕ್ಕಂಥ ಲೋಪವನ್ನು ತಿಳಿಸುವಂಥ ಜವಾಬ್ದಾರಿ ಕೂಡ ಇರುತ್ತೆ.
ಹಾಗಾಗಿ ಮೊನ್ನೆ ಪತ್ರಿಕಾಗೋಷ್ಠಿಯ ಮೂಲಕ ಕುಮಾರಣ್ಣರವರು ಕೆಲವು ವಿಚಾರವನ್ನು ರಾಜ್ಯದ ದೇಶದ ಜನತೆಗೆ ತಿಳಿಸುವಂಥದ್ದನ್ನ ಮಾಡಿದ್ದಾರೆ. ಅದು ಕಾನೂನಿನ ಅಡಿನಲ್ಲಿ ಅಪರಾಧ ಇದ್ದರೆ ಮಾತಾಡಿರೋದು ಅಥವಾ ನಿಮ್ಮ ಕರ್ತವ್ಯಕ್ಕೆ ಅಡ್ಡಿ ಇದ್ದರೆ ಅದಕ್ಕೆ ಆದಂಥ ರೀತಿ ನೀತಿ ಇದೆ. ಕಾಂಪಿಟೆಂಟ್ ಅಥಾರಿಟಿಗೆ ಯಾರಿಗೆ ಕಂಪ್ಲೇಂಟ್ ಮಾಡಬೇಕು ಅಥವಾ ನ್ಯಾಯಾಲಯದ ಮೂಲಕ ಡೆಫರ್ಮೇಷನ್ ಹಾಕಬೇಕು. ಈ ರೀತಿಯ ಕಾನೂನಿನ ಅಡಿಯಲ್ಲಿ ಕೆಲಸಗಳು ಆಗಬೇಕಾಗುತ್ತೆ. ಅಕಸ್ಮಾತ್ ಅವ್ರಿಗೆ ನೋವಾಗಿದ್ದರೆ ಈ ರಾಜ್ಯದ ಚೀಫ್ ಸೆಕ್ರೆಟರಿ ಕೂಡ ಸರ್ಕಾರಿ ನೌಕರೇ. ಈ ರಾಜ್ಯದ DG and IG ಕೂಡ ಸರ್ಕಾರದ ನೌಕರ. ಇದರ ಸಾಮಾನ್ಯ ಪ್ರಜ್ಞೆಯೂ ಇಲ್ಲದೆ ಇರ್ತಕ್ಕಂಥ ಒಬ್ಬ ಸರ್ಕಾರಿ ನೌಕರ ಒಬ್ಬ ಕೇಂದ್ರ ಸರ್ಕಾರದ ಮಂತ್ರಿಯ ಮೇಲೆ ಒಂದು ಪತ್ರವನ್ನು ಹರಿಬಿಡುವಂಥ ಕೆಲಸವನ್ನು ಮಾಡ್ತಾರೆ ಅಂದರೆ ಈ ರಾಜ್ಯದಲ್ಲಿ ಆಡಳಿತ ವ್ಯವಸ್ಥೆ ಸತ್ತಿದೆಯಾ ಬದುಕಿದೆಯಾ? ಚೀಫ್ ಸೆಕ್ರೆಟರಿ ಅವರೇ, ನೀವು ಸರ್ಕಾರದ ನೌಕರರಾಗಿ ಸಂವಿಧಾನದ ಅಡಿನಲ್ಲಿ ಕೆಲಸ ಮಾಡ್ತಾ ಇದ್ದೀರಾ. ಕೆಲವು ರಾಜಕಾರಣಿಗಳ ಕೈಗೊಂಬೆಯ ಕೆಲಸ ಮಾಡ್ತಾ ಇದ್ದೀರಾ. DG and IG ಅವರೇ, ಇಲ್ಲಿವರೆಗೆ ಯಾಕೆ ಇದ್ರ ಬಗ್ಗೆ ಕ್ರಮ ತಗೊಂಡಿಲ್ಲ? ನಾನು ನಿಮ್ಮ ಮೂಲಕ ಕೇಳುವಂಥದ್ದು, ನೋಡಿ, ಅನೇಕ IPS, IAS, IRS, KAS ಸರ್ಕಾರಿ ನೌಕರರು ಈ ರಾಜ್ಯದಲ್ಲಿ, ದೇಶದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಬಹಳಷ್ಟು ಪ್ರಾಮಾಣಿಕರು, ಒಳ್ಳೆಯವರು ಕೂಡ ಇದ್ದಾರೆ. ಆದರೆ ಈ ಮನುಷ್ಯ ಪೊಲೀಸ್ ಇಲಾಖೆಯಲ್ಲಿರ್ತಕ್ಕಂಥ ADGP SIT ನಿಮ್ಮ ಮೇಲೆ ನಿಮ್ಮ ಇನ್ಸ್ಪೆಕ್ಟರ್ ಒಬ್ಬರು ಯಾಕೆ ಅಲಿಗೇಷನ್ ಮಾಡಿದ್ದಾರೆ? ನೀವು ರಿಯಲ್ ಎಸ್ಟೇಟ್ ಮಾಡ್ತಾ ಇದ್ದೀರಾ ಅಂತ ಯಾಕೆ ನ್ಯಾಯಾಲಯದ ತನಕ ಹೋಗಿದ್ದಾರೆ? ನೀವು ಪ್ರಾಮಾಣಿಕರಾಗಿದ್ದರೆ ನೀವು ಯಾವ ಕೇಡರ್ ಅವರು? ನಿಮ್ಮನ್ನ ಎಲ್ಲಿಗೆ ಆಗಿರುವಂಥದ್ದು? ನಿಮ್ಗೆ IPS ನೇಮಕಾತಿ ಆಗಿರ್ತಕ್ಕಂಥದ್ದು ಎಲ್ಲಿ? ಹಿಮಾಚಲ್ ಪ್ರದೇಶ್. ಒಬ್ರಿಗೆ ಅವ್ರು ಇಷ್ಟಪಟ್ಟಂಥ ರಾಜ್ಯಗಳಲ್ಲಿ 5 ವರ್ಷ ಮಾಡ್ಲಿಕ್ಕೆ ಮಾತ್ರ ಅವಕಾಶ ಇರ್ತಕ್ಕಂಥದ್ದು. ನೀವು 11 ವರ್ಷ ಆಗೈತಲ್ಲ Karnataka ಕ್ಕೆ ಬಂದು, ಕೇಂದ್ರದ ಒಬ್ಬ ನಾಯಕರಿಗೆ ಅವರಿನ್ನೂ ಅಪರಾಧಿ ಅಲ್ಲ, ನಿಮ್ಮಂಥ ಅನೇಕರ ಹಲವರ ಸಂಚಿನಿಂದ ಆರೋಪಿ ಅಷ್ಟೇ. ಅವರನ್ನ ಈ ಪದ ಬಳಕೆಯನ್ನು ಉಲ್ಲೇಖ ಮಾಡಿದ್ದೀರಲ್ಲ, ಈ 5 ವರ್ಷ ನಿಮ್ಮ ಕೇಡರ್ ಮುಗೀತಲ್ಲ, ನೀವು ಯಾರ ಕಾಲ್ ಕೈ ಕಟ್ಟಿ ಇನ್ನು Karnataka ದಲ್ಲೇ ಉಳಿದಿದ್ದೀರಾ ಅನ್ನುವಂಥದ್ದು ಬಹಿರಂಗಪಡಿಸಿ. ಯಾರು ದಕ್ಷ ಅಧಿಕಾರಿ, ಯಾರು ಪ್ರಾಮಾಣಿಕ ಅಧಿಕಾರಿ, ನಿಮ್ಮನ್ನ ಎಲ್ಲಿಗೆ ಪೋಸ್ಟಿಂಗ್ ಮಾಡಿರ್ತಾರೆ, ನೇರವಾಗಿ ಹೋಗಿ ಅಲ್ಲಿ ಅಧಿಕಾರ ಏನು ವಹಿಸ್ಕೊಂಡು ಕೆಲಸ ಮಾಡ್ತೀರಿ. ಪೋಸ್ಟಿಂಗ್ಗೋಸ್ಕರ ಅವರು ಇವರು ರಾಜಕಾರಣಿಗಳ ಮನೆ ಬಾಗಿಲು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.